Hi hello, welcome back to my channel friends. ಇವತ್ತು ನಾನು ರೆಸಿಪಿ ಆಗಲಿ ವ್ಲಾಗ್ ಆಗಲಿ ಏನು ಮಾಡಲಿಲ್ಲ. ಇವತ್ತಿನ ನನ್ನ ಈ ವಿಡಿಯೋದಲ್ಲಿ ಒಂದು ಮಹಿಳೆಯರಿಗಾಗಿ ಒಂದು ಸಣ್ಣ ಮಾಹಿತಿ ನೀಡುವಂತಹ ಒಂದು ವಿಡಿಯೋ. ಇದನ್ನು ನೀವು ಆದಷ್ಟು ಮಕ್ಕಳ ತಾಯಂದಿರಿಗಂತೂ ಇದು ತುಂಬ ಇಂಪಾರ್ಟೆಂಟ್ ವಿಡಿಯೋ. ಸೊ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ ಏನು ವಿಡಿಯೋ ಅಂತ ಹೇಳಿ. ಇವತ್ತಿನ ಈ ಸಣ್ಣ ಮಾಹಿತಿ ನಾನು ಮಹಿಳೆಯರಿಗಾಗಿಯೇ ಮಾಡಿದ್ದೇನೆ. ಯಾಕಂದರೆ ಪುರುಷರಿಗಿಂತ ಹೆಚ್ಚಾಗಿ ಮಹಿಳೆಯರೇ ಈ ಸಮಸ್ಯೆಯಲ್ಲಿ ಹೆಚ್ಚಾಗಿ ಕಾಡೋದು. ಅದರಲ್ಲೂ ಮದುವೆಯಾಗಿ ಮಕ್ಕಳ ತಾಯಂದಿರಲ್ಲಂತೂ ಹೇಳೋದೇ ಬೇಡ. ಖಂಡಿತ ಈ ಸಮಸ್ಯೆ ಪ್ರತಿಯೊಂದು ಮಹಿಳೆಯರಲ್ಲಿ ಇರ್ ಇರುತ್ತೆ. ನಾವು ತಿನ್ನೋದು ಸ್ವಲ್ಪ, ಆದರೆ ದೇಹ ತೂಕ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಹೋಗ್ತಾ ಇರ್ತದೆ. ಹೇಗೆ ಅಂತ ಹೇಳಿ, ನಮಗೆ ದೇಹದಲ್ಲಿ ಯಾವಾಗಲೂ ಹಾಗೆ ಬರಬೇಕಾದ್ರೆ ಕೆ ಜಿ ಲೆಕ್ಕದಲ್ಲಿ ಬಂದರೆ ನಮಗೆ ವೆಯ್ಟ್ ಹೋಗಬೇಕಾದ್ರೆ ಗ್ರಾಮ್ಸ್ ಲೆಕ್ಕದಲ್ಲಿ ಕೂಡ ಹೋಗಲ್ಲ. ಇದಂತೂ ಈ ಮಾತಂತೂ ಖಂಡಿತ ಸತ್ಯ. ಇವತ್ತಿನ ಈ ವಿಡಿಯೋ ಸ್ಕಿಪ್ ಮಾಡಿದ್ದನ್ನು ನೋಡಿ, ಅದಕ್ಕೆ ಒಂದು ಪರಿಹಾರ ಏನಂತ ಹೇಳಿ ನಾನು ನಿಮಗೆ ಅದನ್ನು ಕೂಡ ಇವತ್ತಿನ ವಿಡಿಯೋದಲ್ಲೇ ಹೇಳಿ ಹೇಳ್ತಾ ಇದ್ದೇನೆ. ಸೊ ಹೆಂಗಸರು ಮಾಡೋ ದೊಡ್ಡ ತಪ್ಪು ಏನಂದರೆ, ನಾವು ವೆಯ್ಟ್ ಗೇನ್ ಆದಾಗ ಯಾರ ಬಳಿ ಹೋಗಿ ಕೇಳಿದರು, ಈಗ ನಾವು ನಾವು ಯಾರೊಟ್ಟಿಗಾದರೂ ಹೋಗಿ ನೀನು ಇಷ್ಟು ದೇಹ ತೂಕ ಇಳಿಸ್ಕೊಂಡಿದೆಯಲ್ಲ ಹೇಗೆ, ಏನಾದರೂ ಒಂದು ಒಬ್ಬರೊಟ್ಟಿಗೆ ಹೋಗಿ ನಾವೊಂದು ಸಲ್ ಸಲಹೆ ಕೇಳೋಣ ಅಂತ ಹೋದರೆ ಅವರು ಹೇಳೋದೇನು, ನೀವು ಫಸ್ಟ್ ತಿನ್ನೋ ಆಹಾರದ ಪ್ರಮಾಣ ಕಡಿಮೆ ಮಾಡಬೇಕು, ಅಥವಾ ಉಪವಾಸ ಹಿಡಿಬೇಕು, ಇಲ್ಲಾಂದರೆ ವ್ಯಾಯಾಮ ಮಾಡಿ ಜಿಮ್ಗೆ ಹೋಗಿ, ಈ ಥರ ಹತ್ತಲವಾರು ಸಲಹೆಗಳನ್ನು ಕೊಡ್ತಾರೆ. ಆದರೆ ಅದೆಲ್ಲವನ್ನು ನಾವು ಟ್ರೈ ಮಾಡಿ ಕೂಡ ವೆಯ್ಟ್ ಲಾ ವೆಯ್ಟ್ ಲಾಸ್ ಆಗ್ತಾ ಇರಲ್ಲ. ಯಾಕಂದರೆ ನಾವು ಹೆಂಗಸರು ಮಾಡೋ ಒಂದು ದೊಡ್ಡ ತಪ್ಪು ಏನಂದರೆ, ಮನೆ ಕೆಲಸ ಎಲ್ಲ ಪರ್ಫೆಕ್ಟಾಗಿ ಮಾಡ್ತೇವೆ, ಸಮಯಕ್ಕೆ ಸರಿಯಾಗಿ ಕೆಲಸ, ಮನೆಯವರಿಗೆಲ್ಲ ಏನು ಬೇಕು ಅದೆಲ್ಲ ಸರಿಯಾಗಿ ಮಾಡ್ತೇವೆ. ಆದರೆ ನಮ್ಮ ದೇಹವನ್ನು ಮಾತ್ರ ನಾವು ನಮ್ಮ ದೇಹದ ಬಗ್ಗೆ ನಾವು ಗಮನವೇ ಕೊಟ್ಟಿರಲ್ಲ, ಅದನ್ನು ಥಿಂಕೇ ಮಾಡಲ್ಲ. ನಮ್ಮ ದೇಹ ಸೌಂದರ್ಯವನ್ನು ಹೇಗೆ ಕಾಪಾಡಿಕೊಳ್ಳೋದು ಅದು ಯಾವುದನ್ನು ನಾವು ತಲೆಗೆ ಹಾಕ್ಕೊಂಡೇ ಇರಲ್ಲ. ಅದೊಂದು ನಮಗಲ್ಲದ ಒಂದು ಏನು ಗುಂಪಿಗೆ ಸೇರದ ಪದ ಅಂತಾರಲ್ಲ, ಸೊ ಹಾಗೆ ಅಂದರೆ ನಮ್ಮ ದೇಹವನ್ನು ಕಾಪಾಡೋದು ನಮ್ಮ ಜವಾಬ್ದಾರಿ ಅಲ್ಲದ ಥರ ನಾವೊಂದು ಟ್ರೀಟ್ ಮಾಡಿಕೊಂಡಿರ್ತೀವಿ. ಸೊ ಅದೊಂದು ಮೈನ್ ನಾವು ಮಾಡಿಕೊಂಡಂತಹ ತಪ್ಪು. ಇನ್ನೊಂದೇನೆಂದರೆ, ನಾನು ಹೇಳಿದಾಗೆ ಎಲ್ಲ ಕೆಲಸ ಎಲ್ಲ ಪರ್ಫೆಕ್ಟಾಗಿ ಮಾಡ್ತೇವೆ, ಆದರೆ ಈ ದೊಡ್ಡ ತಪ್ಪು ಮಾಡೋದು ಮಹಿಳೆಯರಲ್ಲಿ, ಅದರಲ್ಲಿ ಕೂಡ ಮಕ್ಕಳ ತಾಯಂದಿರು ಈ ಅಭ್ಯಾಸ ಜಾಸ್ತಿ ಮಾಡ್ಕೊಳ್ತಾರೆ. ಏನು ಗಂಡ ಬಿಟ್ಟ ಅಂತ ತಿನ್ನೋದು, ಒಂದು ಸ್ವಲ್ಪ ಗಂಡ ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿ ಅದನ್ನು ತಿನ್ನೋದು, ಅವರಿಗೆ ಜಾಸ್ತಿ ಆಯಿತು ಹೇಳಿ ಈ ಕಡೆ ಮಕ್ಕಳು ತಿಂದದ್ದು ಅವರು ಜಾಸ್ತಿ ಆಯಿತು ವೇಸ್ಟ್ ಮಾಡೋದು ಬೇಡ, ಅವರು ತಿಂದದ್ದು ವೇಸ್ಟ್ ಮಾಡೋದು ಬೇಡ, ಇವರು ತಿಂದದ್ದು ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಎಲ್ಲವನ್ನು ತಿನ್ ನಾವೇ ತಿನ್ಕೊಬಿಡೋದು. ಹೀಗೆ ಹೆಂಗಸರು ಜಾಸ್ತಿ, ನಾನು ಕೂಡ ಇದೇ ತಪ್ಪನ್ನು ಮಾಡೋದು. ನಮಗೆ ಗೊತ್ತಿಲ್ಲದೆ ನಾವು ನಮ್ಮ ಬಾಡಿನ ಡಸ್ಟ್ಬಿನ್ ಥರ ಮಾಡಿಕೊಂಡಿರ್ತೇವೆ ಅಲ್ವಾ, ವೇಸ್ಟ್ ಆಗುತ್ತಲ್ಲ ಅಂತ ಇಷ್ಟೊಂದು ಅಂದ್ಕೊಂಡು, ಅಂದರೆ ನಮ್ಮ ತಲೆಯಲ್ಲಿ ಬರೀ ಗಂಡ ಕಷ್ಟಪಟ್ಟು ಪಟ್ಟು ದುಡಿದು ತಂದದ್ದು, ನಾವು ಇದನ್ನು ಈ ಥರ ವೇಸ್ಟ್ ಮಾಡಿದರೆ ಹೇಗೆ ಅಂತ ಹೇಳಿ ಎಲ್ಲವನ್ನು ಮೈಂಡಲ್ಲಿ ಇಟ್ಕೊಂಡು ನಾವು ನಮ್ಮ ಬಾಡಿನ ಡಸ್ಟ್ಬಿನ್ ಥರ ಮಾಡಿಕೊಂಡು ಬೇಡವಾಗಿದ್ದರು, ಅಂದರೆ ನಮಗೆ ಆಲ್ರೆಡಿ ಹಸಿವಿರಲ್ಲ, ಹೊಟ್ಟೆ ತುಂಬಿಕೊಂಡಿರುತ್ತೆ, ಆದರೂ ಕೂಡ ನಾವು ಈ ಥರ ಎಲ್ಲ ತಿಂದುಬಿಟ್ಟು ತಿಂದುಬಿಟ್ಟು ನಮ್ಮ ದೇಹವನ್ನು ಏನು ಡಸ್ಟ್ಬಿನ್ ಥರ ಮಾಡಿಕೊಂಡಿರ್ತೇವೆ ಅಲ್ವಾ? ಎಷ್ಟೋ ಹೆಂಗಸರಿಗೆ ಒಂದೇ ಡೌಟ್ ಇರುತ್ತೆ, ನಾವು ಸ್ವಲ್ಪ ತಿಂತೀವಿ ಆದರೆ ಇಷ್ಟೊಂದು ಹೇಗೆ ದಪ್ಪ ಆಗ್ತೇವೆ ಅಂತ ಗೊತ್ತಿಲ್ಲ ಅಂತ. ಅದು ನಾವೇ ಮಾಡಿಕೊಂಡಂತಹ ಎಡವಟ್ಟು, ನಾವೇ ಸರಿ ಮಾಡ್ಕೊಂಡು ಹೋಗಬೇಕು. ಯಾಕಂದರೆ ಗಂಡ ಮಕ್ಕಳಿಗೆ ಊಟ ತಿಂಡಿ ಎಲ್ಲ ಬಡಿಸುವಾಗ ಸ್ವಲ್ಪ ಸ್ವಲ್ಪ ಬಡಿಸ್ತಾ ಬಂದರೆ ಆಮೇಲೆ ಬೇಕಾದರೆ ಬಡಿಸ್ಕೋಬೋದು. ಆದರೆ ನಾ ಸ್ವಲ್ಪ ಜಾಸ್ತಿ ಹಾಕಿಕೊಟ್ಟು ಮತ್ತೆ ಈ ಥರ ಪ್ರಾಬ್ಲಮ್ಗೆ ಸಿಕ್ಕಾಕಿಕೊಳ್ಳೋದು ನಾವೇ. ನಾನು ಕೂಡ ಇದೇ ತಪ್ಪನ್ನು ಮಾಡ್ತಾ ಬರ್ತಾ ಇದ್ದೇನೆ. ಹಾಗಾಗಿ ನಾನು ಫಿಫ್ಟಿ ಫೋರ್ ಕೆ ಜಿ ಇದ್ದವಳು ಈಗ ಏಯ್ಟಿ ಕೆ ಜಿವರೆಗೆ ಬಂದಿದ್ದೇನೆ. ಸೊ ಹಾಗಾಗಿ ಅದೊಂದು ಮಾತಿದೆಯಲ್ಲ, ಎಲ್ಲ ಮುಗಿದ ಮೇಲೆ ಕೊನೆಗೆ ಬುದ್ಧಿ ಬಂತು ಅಂತ ಹೇಳಿ, ಆ ಥರ ಆಗಿದೆ. ನಾನು ಕೂಡ ಹಾಗೆ ಡಾಕ್ಟರ್ ಹತ್ತಿರ ಹೋಗಿ ಯಾವಾಗಲೂ ಹೇಳೋದು, ನಾನು ಸ್ವಲ್ಪ ತಿಂತೇನೆ ಆದರೂ ಕೂಡ ವೆಯ್ಟ್ ಗೇನ್ ಆಗ್ತಾ ಇದೆ ಅಂತ ಹೇಳಿ. ಇದಕ್ಕೆ ನಾವು ಏನು ಮಾಡಬೇಕಂದ್ರೆ, ಗಂಡನಿಗಾಗಲಿ ಮಕ್ಕಳಿಗಾಗಲಿ ನೀವು ಬಡಿಸ್ಕೊಂಡು ಬಡಿಸ್ಕೊಡ್ಬೇಕಾದ್ರೆ ಲಿಮಿಟಲ್ಲಿ ಬಡಿಸಿಕೊಡಿ. ಅಂದರೆ ಒಂದು ಸ್ವಲ್ಪ ಸ್ವಲ್ಪ ಕೊಡಿ, ಬೇಕಾದರೆ ಅವರು ಕೇಳಿ ತಿನ್ಕೋಬೋದು. ನಾವೇನು ಮಾಡ್ತೇವೆ, ಗಂಡನಿಗೆ ಮಕ್ಕಳಿಗೆ ಸರಿಯಾಗಿ ಹೊಟ್ಟೆ ತುಂಬ ತಿನ್ನಿಸ್ಬೇಕು, ಅವರ ಆರೋಗ್ಯ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಆ ಹಿತದೃಷ್ಟಿಯಿಂದ ನಾವು ಸಿಕ್ಕಾಪಟ್ಟೆ ಹಾಕಿ ಕೊಡ್ತೇವೆ. ಅಂದರೆ ಅವರಿಗೆ ಹಸಿವಿಲ್ವಾ ಅದು ಯಾವುದೂ ನಾವು ಅಬ್ಸರ್ವ್ ಮಾಡಲ್ಲ. ನಾವು ಒಟ್ಟಾರೆ ಮಾಡಿದ್ದನ್ನು ಅವರು ಒಳ್ಳೆ ಚೆನ್ನಾಗಿ ತಿನ್ನಬೇಕು ಅಂತ ಹೇಳಿ ಇದ್ದದ್ದೆಲ್ಲ ಬಡಿಸಿಕೊಟ್ಟು ಕೊನೆಯಲ್ಲಿ ಇಂಥ ಪ್ರಾಬ್ಲಮ್ಗೆ ಸಿಕ್ಕಾಕೊಳ್ಳಿ ಸಿಕ್ಕಿ ಹಾಕಿಕೊಳ್ಳೋದು ಕೂಡ ನಾವೇ. ಸೊ ನಾನು ಏನು ಹೇಳೋದಂದರೆ, ನೀವು ಆದಷ್ಟು ಅವರಿಗೆ ಏನು ಬಡಿಸಿ ಕೊಡ್ತೀರಾ ನೋಡಿ, ಆಗ ನೀವು ಆದಷ್ಟು ಅವರಿಗೆ ಸ್ವಲ್ಪ ಸ್ವಲ್ಪ ಬಡಿಸಿಕೊಡಿ. ಆಗ ಉಳಿದನ್ನು ಉಳಿದದ್ದನ್ನು ತಿನ್ನುವ ಒಂದು ಅಷ್ಟು ಟಾರ್ಚರ್ ಪಟ್ಟು ತಿನ್ನಬೇಕು ಅನ್ನೋ ಅವಶ್ಯಕತೆ ಆಗ ನಮಗೆ ಬರಲ್ಲ. ಸೊ ಹಾಗಾಗಿ ಇವತ್ತಿನಿಂದಲೇ ನೀವು ಮನೆಯವರಿಗೆ ಬಡಿಸಿಕೊಡ್ಬೇಕಾದ್ರೆ ಲಿಮಿಟಲ್ಲಿ ಬಡಿಸಿಕೊಡಿ. ಆಗ ನೀವೇ ಬೇಕಾದರೆ ಅಬ್ಸರ್ವ್ ಮಾಡ್ತಾ ಬನ್ನಿ, ನಿಮ್ಮ ವೆಯ್ಟ್ ಆಟೋಮೆಟಿಕ್ಲಾಗಿ ಲಾಸ್ ಆಗ್ತಾ ಬರ್ತದೆ. ನಿಮ್ಮ ದೇಹದ ಸೌಂದರ್ಯವನ್ನು ಕಾಪಾಡಿಕೊಳ್ಳಬಹುದು. ಅಂದರೆ ಇದೇ ಥರ ಯಾವಾಗಲೂ ನೀವು ಇದನ್ನೇ ಮೈಂಡಲ್ಲಿ ಇಟ್ಕೊಂಡು ಇದೇ ಕಂಟಿನ್ಯೂ ಮಾಡ್ತಾ ಬಂದರೆ, ಮತ್ತೊಂದೇನೆಂದರೆ ನೀವು ಅತಿ ಹೆಚ್ಚಾಗಿ ಮಹಿಳೆಯರಲ್ಲಿ ಕೆಲಸದ ಒತ್ತಡದಲ್ಲಿ ನೀರು ಕುಡಿಯೋದನ್ನೇ ಮರ್ತು ಬಿಟ್ಟಿರ್ತೀರ. ಸೊ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಎಷ್ಟೇ ಕೆಲಸ ಇದ್ದರೂ ನೀವು ಆದಷ್ಟು ನೀರು ಆವಾಗವಾಗ ನೀರು ಕುಡಿತಾ ಇರಬೇಕು. ಯಾಕಂದರೆ ನಮ್ಮ ದೇಹ ಸೌಂದರ್ಯವನ್ನು ನಾವೇ ಕಾಪಾಡಿಕೊಳ್ಳಬೇಕು, ಬಿಟ್ಟರೆ ಇನ್ನೊಬ್ಬರಿಂದ ಅದು ಸಾಧ್ಯ ಇಲ್ಲ. ಹಾಗಾಗಿ ಇನ್ನೊಂದೇನೆಂದರೆ, ನೀವು ನಾಲ್ಕು ಬಾರಿ ತಿನ್ನೋದನ್ನು, ಯಾವುದೇ ಫುಡ್ಡನ್ನೀಗ ಬೆಳಿಗ್ಗೆ ಆಗಿರ್ಬೋದು, ಮಧ್ಯಾಹ್ನ, ಸಂಜೆ ಹೊತ್ತು, ರಾತ್ರಿ, ಈ ಥರ ನಾಲ್ಕು ಹೊತ್ತನ್ನು ಹೊಟ್ಟೆ ತುಂಬ ತಿನ್ನುವ ಬದಲು ಇದನ್ನು ಎಂಟು ಸಲ ಮಾಡಿ ತಿನ್ನಿ. ಅಂದರೆ ಒಮ್ಮೆಲೆ ಹೊಟ್ಟೆ ತುಂಬ ತಿನ್ನದೆ ಅದನ್ನೇ ಒಂದು ಸ್ವಲ್ಪ ಸ್ವಲ್ಪ ಆಗಿ ಡಿವೈಡ್ ಮಾಡಿಕೊಂಡು ನೀವು ತಿಂತಾ ಬಂದರೆ ಖಂಡಿತ ನಿಮ್ಮ ವೆಯ್ಟ್ ಲಾಸ್ ಆಗ್ತದೆ. ಯಾಕಂದರೆ ನಾನು ಕೂಡ ಆ ಥರ ಟ್ರೈ ಮಾಡಿದ ಮೇಲೆ ನಾನು ಕೂಡ ಈಗ ವೆಯ್ಟ್ ಲಾಸ್ ಆಗ್ತಾ ಇದ್ದೇನೆ. ಸೊ ಅದಕ್ಕೋಸ್ಕರ ನಿಮಗೂ ಕೂಡ ಇದನ್ನು ಹೇಳ್ತಾ ಇದ್ದೇನೆ. ಇನ್ನು ಇನ್ನೊಂದು ಏನಂದರೆ, ಇದೊಂದು ಮೂರು ಐಟಮನ್ನು ನೀವು ಖಂಡಿತ ಕಂಪ್ಲೀಟ್ಲಿ ಬಿಟ್ಟರೆ ಅಂತೂ ಖಂಡಿತ ವೆಯ್ಟ್ ಲಾಸ್ ಆಗೇ ಆಗ್ತೀರಾ. ಒಂದು ಶುಗರು, ಸ ಇನ್ನೊಂದು ಮೈದಾ ಹಿಟ್ಟು, ಒಂದು ಆಯಿಲ್. ಅಂದರೆ ಸಕ್ಕರೆ, ಮೈದಾ ಹಿಟ್ಟು ಮತ್ತೊಂದು ಎಣ್ಣೆ ಪದಾರ್ಥ. ಆದಷ್ಟು ಎಣ್ಣೆಯಲ್ಲಿ ಕರಿದ ವಸ್ತುಗಳನ್ನು ನೀವು ಆದಷ್ಟು ಕಡಿಮೆ ತಿಂತಾ ಬಂದರೆ ಅದರಲ್ಲಿ ಕೂಡ ಎಫೆಕ್ಟ್ ಆಗ್ತದೆ. ಹಾಗೆ ಸಕ್ಕರೆ, ಇದಂತೂ ನಮ್ಮ ಬಾಡಿಗೆ ಪಾಯ್ಸನ್ ಅಂತಲೇ ಹೇಳ್ಬೋದು. ಆದಷ್ಟು ಇದನ್ನು ಅವಾಯ್ಡ್ ಮಾಡಿ. ಮೈದಾ ಹಿಟ್ಟು ಕೂಡ ಹಾಗೆ, ನಮಗೆ ಸ್ನ್ಯಾಕ್ಸ್ ಕಂಪ್ಲೀಟ್ ಆಗಲ್ಲ. ನನಗಾದರೂ ಕೂಡ ಹಾಗೆ, ನಮ್ಮ ಸ್ನ್ಯಾಕ್ಸ್ ಏನಾದರೂ ಒಂದು ಮಾಡಬೇಕಂದ್ರೆ ನಮಗೆ ಇನ್ಕಂಪ್ಲೀಟ್ ಆದಾಗೆ ಮೈದಾ ಹಿಟ್ಟು ಇಲ್ಲ ಅಂದರೆ. ಸೊ ಆದಷ್ಟು ನೀವು ಎಷ್ಟಾಗುತ್ತೋ ಅಷ್ಟು ಇದನ್ನು ಅವಾಯ್ಡ್ ಮಾಡ್ತಾ ಬನ್ನಿ. ಕಂಪ್ಲೀಟ್ಲಿ ಅವಾಯ್ಡ್ ಮಾಡ್ತಾ ಬಂದ ಹಾಗೆ ಖಂಡಿತ ನಿಮ್ಮ ದೇಹದ ತೂಕ ಇಳುತ್ತದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮಹಿಳೆಯರಿಗಾಗಿ ಅಂತಲೇ ಈ ವಿಡಿಯೋ ಮಾಡಿದ್ದೆ. ಅಂದರೆ ನಾನು ಟ್ರೈ ಮಾಡಿ ನನಗೆ ರಿಸಲ್ಟ್ ಬಂದ ಮೇಲೆ ನಾನು ಇದನ್ನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ, ಹಾಗಾದರೆ ಅದೇ ಥರ ಯಾರೆಲ್ಲ ಇದೇ ತಪ್ಪು ಮಾಡಿ ಸಿಕ್ಕಿ ಹಾಕಿಕೊಂಡಿದ್ದೀರಾ ಅಂತ ಹೇಳಿ ದಯವಿಟ್ಟು ಒಂದು ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆ ಇಷ್ಟ ಆಗಿದ್ದರೆ ಇನ್ನೊಬ್ಬರಿಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಇನ್ನೊಮ್ಮೆ ಸಿಗೋಣ. ಅಲ್ಲಿವರೆಗೆ ಬಬಾಯ್, thank you.